ಉಗ್ರಂ ಮಂಜು.
ಮಂಜು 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 ಅವರು ಈಗ ಗಿಲ್ಲಿಗೆ ಪಾಠ ಕಳಿಸ್ಬಿಟ್ಟು ಬರಲಿ ಅಂತ ನಂಗೆ ಆಸೆ.
ಹ್ಮ್ ಹ್ಮ್
ಯಾಕಂದ್ರೆ ಅವ್ರಿಗೆ ಪಾಠ ಕಳ್ಸಕ್ಕೆ ಅವ್ರಿಬ್ಬರೇ ಕರೆಕ್ಟು.
ಹ್ಮ್ ಹ್ಮ್
ಯಾಕಂದ್ರೆ ಮಿಕ್ಕಿದವ್ರು ಯಾರು ಅವ್ರಿಗೆ ಪಾಠ ಕಲ್ಸಕ್ ಆಗಲ್ಲ.
ಓಕೆ
ಅದ್ರ ಥರನೇ ನೆಕ್ಸ್ಟ್ ಅಲ್ಲ ನೆಕ್ಸ್ಟ್ ವೀಕ್ 2 ವಾರದೊಳಗೆ ನನಗೂ 3 ದಿವಸಕ್ಕೆ ಕರೆದಿದ್ದಾರೆ. ನಾನು ತಿರ್ಗಾ big boss ಹೋಗ್ತಾ ಇದ್ದೀನಿ.
ಓಕೆ. ಓ
ಹೋದ್ರೆ ಗಿಲ್ಲಿಗೇನೆ ಪಾಠ ಕಲಿಸ್ಬಿಟ್ಟು ಬರ್ತೀನಿ ನಾನು. ಯಾಕಂದ್ರೆ ಅಷ್ಟು ಇರಿಟೇಷನ್ ಮಾಡ್ತಾ ಇದ್ದಾನೆ.
ಓಕೆ.
ಒಬ್ಬೊಬ್ರು ಮನೆಯಿಂದ ಹುಚ್ಚರಾಗಿ ಆಚೆ ಬರ್ತಾ ಇದ್ದಾರೆ ಅಂದ್ರೆ ಕಾರಣ ಗಿಲ್ಲಿನೇ.
ಹೌದು.
ಯಾಕಂದ್ರೆ ಅವನು ಕಾಮಿಡಿ ಮಾಡೋದ್ರ ಜೊತೆಗೆ ಬೇರೆಯವ್ರಿಗೆ ತುಂಬಾ ಹರ್ಟ್ ಮಾಡ್ತಾನೆ. ಇವಾಗ ಹೋಗಿ ಒಂದ್ ದಿವಸಕ್ಕೆ ನೋಡಿ ಅವ್ರಿಗೆ ತಿನ್ನಕ್ ಗತಿ ಇಲ್ವಾ, ಓಸಿ ತಿನ್ನಕ್ ಬಂದಿದ್ದೀರಾ, ಆ ಥರ ಎಲ್ಲ ಕೆಟ್ಟದಾಗಿ ಮಾತಾಡಿದಾನೆ.
ಹ್ಮ್ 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 ಹ್ಮ್. ಹೌದು.
ಆ ಥರ ಒಂದು ಮಾತಾಡಬಾರ್ದು.
ಹ್ಮ್ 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 ಹಾಯ್.
ಅಂದ್ರೆ ಒಂದು ಒಳ್ಳೆ ಕಲ್ಚರ್ ಇದರಿಂದ ಬಂದಿದ್ರೆ ಆ ಥರ ಬೇರೆಯವ್ರಿಗೆ ಹರ್ಟ್ ಮಾಡಲ್ಲ. ಈಗ ನಾವು ಮಾತಾಡ್ಬೇಕಾದ್ರೆ ಒಂದು ಹಿಡ್ತಾ ಇರಬೇಕು, ಅಂದ್ರೆ ಅದನ್ನ ತುಳಿಯೋ ತರ ಇರಬಾರ್ದು.
ಹೌದು,
ಅವನು ಎಲ್ಲಾರನ್ನೂ ತುಳಿದು ಅವನ ಮೇಲ್ ಬರ್ತಾನೆ, ಅದು ತುಂಬಾ ಕೆಟ್ಟ ಬುದ್ಧಿ.
ಕರೆಕ್ಟ್.
ಅದನ್ನ ಸ್ಟಾಪ್ ಮಾಡಕ್ಕೆ ಅವ್ರಿಬ್ರೇ ಈಗ ಸರಿಯಾದ ವ್ಯಕ್ತಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಓಕೆ ಸರ್, ನಿಮ್ ಪ್ರಕಾರ ಯಾರು ಚೆನ್ನಾಗಿ ಆಡ್ತಿದ್ದಾರೆ ಅಲ್ಲಿ?
ಸರ್, ರಕ್ಷಿತಾ ಚೆನ್ನಾಗಿ ಆಡ್ತಾ ಇದ್ದಾರೆ, ಅಶ್ವಿನಿ ಗೌಡ ಅವ್ರು ಚೆನ್ನಾಗಿ ಆಡ್ತಾ ಇದ್ದಾರೆ.
ಹ್ಮ್.
ಅಂದ್ರೆ ಅಶ್ವಿನಿ ಗೌಡ ಅವ್ರು ರೈಸ್ ಆಗಕ್ಕೆ ಕಾರಣನೇ ಗಿಲ್ಲಿ.
ಗಿಲ್. ಓಕೆ.
ಯಾಕಂದ್ರೆ ಅವ್ರು ಅಷ್ಟು ಇರಿಟೇಷನ್ ಮಾಡ್ತಾರೆ. ಈಗ ನಿಮ್ಗೆ ಬರೀ ಗಿಲ್ಲಿದು ಕಾಮಿಡಿ ಮಾತ್ರ ಸ್ವಲ್ಪ ತೋರಿಸ್ತಾರೆ, ಒಳಗೆ ನಾವು ಅನುಭವಿಸಿರೋ ಕಷ್ಟ ನಮಗೆ ಗೊತ್ತು.
ಹ್ಮ್ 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 ಹ್ಮ್
ಏನಂದ್ರೆ ನಮ್ಗೆ ಮಾತಾಡಕ್ಕೆ ಬಿಡಲ್ಲ.
ಹ್ಮ್ ಹ್ಮ್.
ಯಾರು ಮಾತಾಡ್ತಾ ಇರ್ತಾರೆ ಅವ್ರಿಗೆ ಅವಮಾನ ಮಾಡಿ ಫೀಲಿಂಗ್ ಮಾಡಿಸ್ಬಿಡ್ತಾನೆ. ಅಂದ್ರೆ ನೆಕ್ಸ್ಟ್ ನೀವು ಮಾತಾಡಬಾರ್ದು, ನೀವು ಮಾತಾಡಿದ್ರೆ ತಾನೇ ನಿಮ್ಮನ್ನ ತೋರಿಸ್ತಾರೆ.
ಹೌದೌದು. ಓಕೆ.
ಆ ಥರ ಕ್ಯಾರೆಕ್ಟರು.
ಹ್ಮ್ ಹ್ಮ್. ಓಕೆ.
ಆ ಬುದ್ಧಿ ಸರಿ ಇಲ್ಲ ಅಂತೀನಿ. ಯಾಕಂದ್ರೆ ಅವನೊಬ್ನೇ ಸೆಲ್ಫಿಶ್, ಒಬ್ನೇ ಬರ್ಬೇಕು ಒಬ್ನೇ ಬರ್ಬೇಕು ಆ ಥರ.
ಹ್ಮ್ ಹ್ಮ್
ಅವನು ಮಿಕ್ದವ್ರನ್ನ ಆಚೆ ಯಾರ್ಯಾರು ಕಳಿಸ್ತಾ ಇದ್ದಾನೆ, ಅವನ ಇರಿಟೇಷನ್ಗೆ ಅರ್ಧ ಬರ್ತಾ ಇರೋದು. ಅವನ ಅವಮಾನಕ್ಕೆ ಅಲ್ಲಿ ಇರೋದ್ ಬೇಡಪ್ಪ ಅಂತ, ಸವಾಸ ಬೇಡಪ್ಪ, ಅಯ್ಯೋ ಬೇಡವೇ ಬೇಡ ಅಂತ ಆಚೆ ಬರ್ತಾ ಇರೋದು.
ಹ್ಮ್ ಹ್ಮ್. ಓಕೆ
ನಾನು ಅವನಿಂದನೇ ಬೇಜಾರಾಗಿ ಆಚೆ ಬಂದೆ.
ಓಕೆ. ಗಿಲ್ಲಿ ಕಾಮಿಡಿ ಓವರ್ ಆಯ್ತಾ ಅಂತ ಅನ್ಸುತ್ತೆ ಅವ್ರಿಗೆ?
ಕಾಮಿಡಿ ನಿಮಗ್ ತೋರಿಸ್ತಾ ಇರೋದು ಸರ್.
ಓಕೆ.
ಅವ್ನು ಬರೀ ಏನ್ ಫುಲ್ ಡೇ 24 ಅವರ್ಸ್ ಕಾಮಿಡಿ ಮಾಡ್ಕೊಂಡಿರಲ್ಲ, 2 ಸಲ ಕಾಮಿಡಿ ಮಾಡಿರೋದು ಮಾತ್ರ ನಿಮಗ್ ತೋರಿಸ್ತಾ ಇರೋದು.
ಹ್ಮ್ ಹ್ಮ್. ಓಕೆ.
2 ಕಾಮಿಡಿ ಮಾಡಿದ್ರೆ 90% ಇರಿಟೇಷನ್ ಮಾಡ್ತಾನೆ.
ಹ್ಮ್ ಹ್ಮ್
ಆಮೇಲೆ ಎಲ್ಲಾರನ್ನೂ ಕೇವಲವಾಗಿ ಮಾತಾಡಿಸ್ತಾನೆ, ಕಿಂಡಲ್ ಮಾಡ್ತಾನೆ, ತುಳಿತಾನೆ, ಅಲ್ಲಿ ಮಾತಾಡಕ್ ಬಿಡಲ್ಲ.
ಹ್ಮ್ ಹ್ಮ್.
ಮಾತಾಡ್ತಾ ಇದ್ರೆ ಥು ಅಂತಾನೆ. ಅವಾಗ ನಿಮ್ಗೆ ಮುಂದಕ್ಕೆ ಮಾತಾಡಕ್ಕೆ ಮನ್ಸು ಬರಲ್ಲ, ಆತರ ಬೈಸ್ಕೊಂಡಂಗೆ.
ಓ. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಎಲ್ಲಾರು ಇರ್ತಾರೆ, ಆಮೇಲೆ ಮೀಡಿಯಾ ಆಚೆ ಪಬ್ಲಿಕ್ಕು, ಕರ್ನಾಟಕ ಜನತೆ ನೋಡ್ತಾ ಇದ್ದೀನಿ.
ಓಕೆ.
ಆ ಥರ ಅವನು ಅಲ್ಲಿಗೆ ಬ್ರೇಕ್ ಮಾಡ್ತಾನೆ. ಆದ್ರೆ ಅದು ಅವನದೇನು ತಲೆನೋ ನನಗೆ ಗೊತ್ತಿಲ್ಲ. ಆದ್ರೆ ಅವನು ಮನುಷ್ಯನಿಗೆ ಬೆಲೆ ಕೊಡೋದು ಕಲಿಬೇಕು. ಅವನು ಒಬ್ರಿಗೂ ಬೆಲೆನೂ ಕೊಡಲ್ಲ, ಎಲ್ಲಾರನ್ನೂ ಕೇವಲವಾಗಿ ಮಾತಾಡ್ತಾನೆ.
ಹ್ಮ್ ಹ್ಮ್. ಓಕೆ.
ಅವನ ಥರನೇ ಎಲ್ಲರೂ ಹೆಸರು ಮಾಡಿರೋರೇ ಬಂದಿರ್ತಾರೆ, ಅವ್ರವ್ರ ಫೀಲ್ಡಲ್ಲಿ ಹೆಸರು ಮಾಡಿರ್ತಾರೆ.
ಹೌದು.
ಅವನೊಬ್ಬನಿಗೆ ತಲೆ ಮೇಲೆ ಎರಡು ಕೊಂಬಿದ್ದಂಗೆ ಆಡ್ತಾನೆ. ಅದು ನನಗೆ ಇಷ್ಟ ಆಗ್ತಾ ಇಲ್ಲ. ನನಗೂ ಈಗ 3 ದಿವಸಕ್ಕೆ ಕರೀತಾ ಇದ್ದಾರೆ.
ಹ್ಮ್ ಹ್ಮ್.
ನಾನು ತಿರ್ಗಾ ಹೋದ್ರೆ ಅವನಿಗೆ ಪಾಠ ಕಲಿಸ್ಬಿಟ್ಟು ಬರ್ತೀನಿ.
ಓಕೆ. ಈಗ ಕಾವು ಹಿಂದೆ ಬಿದ್ದಿದ್ದಾನೆ, ಸೊ ಅವಳು ಅಣ್ಣ ಅಂದ್ರೂ ಬಿಡ್ತಾ ಇಲ್ಲ.
ಹೌದು
ಸೊ ಏನು ಹೇಳ್ತೀನಿ?
ಸರ್, ಅವನಿಗೆ ಇಷ್ಟ ಆಗೋಗಿದೆ ಸರ್. ಅವಳಿಗೆ 1% ಇಂಟ್ರೆಸ್ಟ್ ಇಲ್ಲ. ಅಂದ್ರೆ ಅವ್ರದ್ದು ಓಟ್ ಚೆನ್ನಾಗಿದೆ, ಅವನಿಗೆ ಫ್ಯಾನ್ ಫಾಲೋವರ್ಸ್ ಚೆನ್ನಾಗಿದೆ ಅಂತ ಅವರು ಜೊತೆಲಿದ್ರೆ ನನಗೂ ಸ್ವಲ್ಪ ವರ್ಕೌಟ್ ಆಗುತ್ತೆ ಅನ್ನೋ ಮೀನಿಂಗಲ್ಲಿ ಇದ್ದಾರೆ ಹೊರತು ಅವ್ರ ಮೇಲೆ ಲವ್ ಭಾವನೆ ಇಲ್ಲವೇ ಇಲ್ಲ ಕಾವ್ಯ ಅವ್ರಿಗೆ.
ಹ್ಮ್ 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 ಹ್ಮ್. ಓಕೆ. ಹ್ಮ್ ಹ್ಮ್.
ಅವ್ರ ಮೇಲೆ 1% ಇಲ್ಲ. ಯಾಕಂದ್ರೆ ಅವ್ನ ಕಟ್ಕೊಂಡ್ರೆ ಫಸ್ಟ್ ನೈಟ್ ದಿನಾನೇ ಓಡೋಗ್ಬಿಡ್ಬೇಕು ಇವರು, ಅಷ್ಟು ಕಾಟ ಕೊಡ್ತಾರೆ ಅವರು.
ಓಕೆ.
ಯಾಕಂದ್ರೆ ಅವ್ನು ಸ್ನಾನ ಮಾಡಲ್ಲ, ಗಲೀಜು, ಕೊಳಕ, ಕಳ್ಳ ಎಲ್ಲ ಥರನೂ.
ಓಕೆ.
ಈ ಡೈರೆಕ್ಟಾಗೆ ಓಪನ್ ಆಗಿ ಹೇಳ್ತೀನಿ, ಅಷ್ಟು ಇರಿಟೇಷನ್ ವ್ಯಕ್ತಿ ನಾನು ಲೈಫಲ್ಲೇ ನೋಡಿಲ್ಲ ಸರ್.
ಓಕೆ ಸರ್, ಅಶ್ವಿನಿ ಮತ್ತು ಜಾನ್ವಿ ಅವರ ಫ್ರೆಂಡ್ಶಿಪ್ ಬಗ್ಗೆ ಹೇಳೋದಾದರೆ ಸರ್?
ಸರ್, ಅವರಿಬ್ಬರು ಆಚೆ ಬಂದರೂ ಚೆನ್ನಾಗೇ ಇರ್ತಾರೆ ಸರ್. ಅಂದ್ರೆ ಅಲ್ಲಿ ಏನೋ ಒಂದು ಚಿಕ್ಕ ಚಿಕ್ಕ ವಿಷಯಕ್ಕೆ ಅದಕ್ಕೆ ಇದಕ್ಕೆ ಒಂದು ಚೂರು ಇದಾಗ್ತಾ ಇದ್ದಾರೆ. ಆದರೆ ಅವರಿಬ್ಬರು ಬಾಂಡಿಂಗ್ ಚೆನ್ನಾಗಿದೆ, ಅವರಿಬ್ಬರು ಆಚೆ ಬಂದರೂ ಚೆನ್ನಾಗಿರ್ತಾರೆ.
ಓಕೆ ಸರ್, ಇವಾಗ ತುಂಬ ಓವರ್ ಆ್ಯಕ್ಟಿಂಗು ಸೊ ಗಿಲ್ಲಿ ಮಾಡ್ತಿದ್ದಾನೆ. ಅದ್ರ ಜೊತೆಗೆ ಸರ್ ಧ್ರುವಂತ್ ಬೇರೆ. ಹಾಂ, ಧ್ರುವಂತ ಬಗ್ಗೆ ಹೇಳೋದಾದರೆ ಸರ್ ನೀವು?
ಧ್ರುವಂತ್, ಹೌದೌದು, ಧ್ರುವಂತ್ ಸರ್. ಧ್ರುವಂತು ಲೂಸ್ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಒಂದು ಸೆಕೆಂಡ್ಗೆ ನನ್ನ ಹೊಗಳ್ತಾರೆ, ನೀವು ಹೇಳೋದು ಕರೆಕ್ಟು, ನಿಮ್ದ್ರಲ್ಲಿ ಪಾಯಿಂಟ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎಲ್ಲರೂ ಇಷ್ಟುದ್ದ ಮಾತಾಡಿದ್ರೆ ನೀವು ಒಂದು ಅಕ್ಷರದಲ್ಲಿ ಅದನ್ನ ಹೇಳ್ಬಿಟ್ಟು ಸಾಲ್ವ್ ಮಾಡ್ತೀರಾ, ನಿಮ್ಮದೇ ಪರ್ಫೆಕ್ಟ್ ನೀವು ಅಂತಾರೆ.
ಹ್ಞೂ ಹ್ಞೂ
ಇನ್ನು 5 ನಿಮಿಷಕ್ಕೆ ಬಂದ್ಬಿಟ್ಟು ಎಲ್ಲೂ ನನ್ನೇ ಬೈತಾರೆ. ಅಂದರೆ ಒನ್ ಇದ್ದಂಗೆ ಇರಲ್ಲ, 1 ಸೆಕೆಂಡ್ ಇದ್ದಂಗೆ ಇನ್ನೊಂದು ಸೆಕೆಂಡ್ ಇರಲ್ಲ.
ಹ್ಞೂ ಒನ್ಸ್ ಓಕೆ.
ಅದು ಏನಾಗಿದೆ ಅವ್ರಿಗೆ ತಲೆಯಲ್ಲಿ ಗೊತ್ತಿಲ್ಲ. ಆದರೆ ಅವ್ರ ಮಾತು ಯಾರು ನಂಬೋ ಥರ ಇರಲ್ಲ, ತುಂಬ ಡ್ರಾಮಾ ಥರ ಅನಿಸುತ್ತೆ ಸರ್.
ಹ್ಞೂ ಹ್ಞೂ ಓಕೆ ಓಕೆ, ಆಯಿತು ಸರ್.